ಬಿ ಜೆ ಪಿಯ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನೇನು ಹಗರಣಗಳ ಅವರು ನಡೆಸಿದ್ದಾರೆ, ಏನೇನು ತನಿಖೆಗಳು ಆಗ್ತಾಯಿದೆ, ಅವಕ್ಕೆಲ್ಲ ಅವರ ಕಾಲದಲ್ಲಿ ಏನು ಮಾಡಿದ್ದಾರೆ ಅದನ್ನು ಸಾರ್ವಜನಿಕರು ಕೂಡ ನಾವು ತಿಳಿಸ್ಬೇಕಾದ್ದು ನಮ್ಮ ಕರ್ತವ್ಯ. ಅದನ್ನು ತಿಳಿಸಿ ಅವರು ಅದಕ್ಕೆ ಉತ್ತರವನ್ನು ಕೊಡಬೇಕು. ಒಂದು, ನಮ್ಮ ಕೇಂದ್ರ ಸರ್ಕಾರ ಮಾಡಿರೋಂಥ ತೊಂದರೆ ನಮ್ಮ ರಾಜ್ಯಕ್ಕೆ, ಅದಕ್ಕೂ ಉತ್ತರ ಕೊಡಬೇಕು. ಎರಡನೇದು, ಅವ್ರಿಗೇನೇನು ಭ್ರಷ್ಟಾಚಾರ ಭ್ರಷ್ಟಾಚಾರದ ಗೂಡೇನಿದೆ ಆ ಗೂಡನ್ನು ಬಿಚ್ಚಿ ಇಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಪ್ರತಿದಿನವೂ ಮಂತ್ರಿಗಳು ಪ್ರಶ್ನೆ ಹಾಕ್ತಾರೆ, ನಾವು ಸಭೆ ಮಾಡ್ತೇವೆ, ಆ ಸಭೆಯಲ್ಲಿ ಹೇಳ್ಕೊಂಡು ಹೋಗ್ತೇವೆ. ಮೂರನೇ ತಾರೀಕು ರಾಮನಗರದಲ್ಲಿ ಸಭೆಯನ್ನು ಇಟ್ಕೊಂಡಿದ್ದೇವೆ. ನಾಲ್ಕನೇ ತಾರೀಕು ಚನ್ನಪಟ್ಟಣದಲ್ಲಿ ಸಭೆಯನ್ನು ಇಟ್ಕೊಂಡಿದ್ದೇವೆ. ಐದನೇ ತಾರೀಕು ಮದ್ದೂರಿನಲ್ಲಿ, ಆರನೇ ತಾರೀಕು ಮಂಡ್ಯದಲ್ಲಿ, ಏಳನೇ ತಾರೀಕು ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ. ಅವರು ಕಾರ್ಯಕ್ರಮ ಮಾಡ್ತಾರಂಥ ಒಂದಿನ ಮುಂಚಿತವಾಗಿ ಈ ಒಂದು ಸಭೆಯನ್ನು ಮಾಡಿ ಅವರಿಗೆ ಪ್ರಶ್ನೆಗಳನ್ನು ನಾವು ಹಾಕ್ತಾಯಿದ್ದೇವೆ.